ಆನೇಕಲ್ ತಾಲೂಕಿನ ಹುಸ್ಕೂರು ಗೇಟ್ ಬಳಿ ಇರುವ ಶ್ರೀ ಬಾಲಾಜಿ ಟವರ್ನಲ್ಲಿ ಸ್ಕೋಡಾ ಶೋರೂಂನ ಮೇಲಿನ ಅಂತಸ್ತಿನಲ್ಲಿ ಅರುಣ ರವಿಕುಮಾರ್ ಅವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಮೂನ್ ಲೈಟ್ ಪಾರ್ಟಿ ಹಾಲ್. ಇನ್ನು ನೂತನವಾಗಿ ಪ್ರಾರಂಭಗೊಂಡ ಮೂನ್ ಲೈಟ್ ಪಾರ್ಟಿ ಹಾಲ್ನಲ್ಲಿ ಮದುವೆ ಸೇರಿದಂತೆ ಎಲ್ಲ ಶುಭ ಸಮಾರಂಭಗಳಿಗೆ ಬಾಡಿಗೆಗೆ ನೀಡಲಾಗುವುದು. ಹಾಗೆಯೇ ಮೂನ್ ಲೈಟ್ ಪಾರ್ಟಿ ಹಾಲ್ ಅನ್ನು ಅತ್ಯಾಧುನಿಕವಾಗಿ ನಿರ್ಮಿಸಲಾಗಿದೆ. ಪಾರ್ಟಿ ಹಾಲ್, ಪಾರ್ಕಿಂಗ್ ವ್ಯವಸ್ಥೆ, ಅಡುಗೆ ಮನೆ ಮತ್ತು ಊಟದ ಮನೆ ಹಾಗೂ ಲಕ್ಸುರಿ ರೂಮ್ಗಳಿದ್ದು ಎಲ್ಲವೂ ಕೂಡ ಏರ್ ಕಂಡೀಷನ್ನಿಂದ ಕೂಡಿದ್ದು ಆನೇಕಲ್ ತಾಲೂಕು ಮತ್ತು ಸುತ್ತಮುತ್ತಲಿನ ಜನರು ಈ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕಾಗಿ ಮೂನ್ಲೈಟ್ ಪಾರ್ಟಿ ಹಾಲ್ನ ಮುಖ್ಯಸ್ಥರು ತಿಳಿಸಿದರು.
ಮೂನ್ ಲೈಟ್ ಬ್ಯಾಂಕೆಟ್ ಹಾಲ್ ಅಂತೇಳಿ ಹುಸ್ಕೂರು ಗೇಟು, ದಾದರೆಡ್ಡಿ ಲೇಔಟು, ಹೆಬ್ಬಗೋಡಿ ಹತ್ರ ಇದೆ, ಸ್ಕೋಡಾ ಶೋರೂಮ್ ಮೇಲೆ. ಇದು ಯಾವ ತ್ರಿ ಯಾವ ರೀತಿ ಅಂತೇಳಿದ್ರೆ A C hall, three hundred plus seating capacity ಇದೆ. ಇಲ್ಲಿ ಲೈಟಿಂಗು ಇರ್ಬೋದು ಮತ್ತು ಡೆಕೋರೇಟ್ ಇರ್ಬೋದು, ಎಲ್ಲ ತುಂಬ ಅದ್ಧೂರಿಯಾಗಿದೆ, ಲಕ್ಸುರಿಯಸ್ ಇದೆ. ಮತ್ತು ಈ ಸುತ್ತಮುತ್ತ ಹತ್ತು ಇಪ್ಪತ್ತು ಕಿಲೋಮೀಟ್ರಲ್ಲಿ ಈ ಥರ ಲಕ್ಸುರಿಯಸ್ ಹಾಲು ಇಲ್ಲ, ಆ ಥರ ಇದರಲ್ಲಿ ಮಾಡಿದ್ದೀವಿ.
ಪಾರ್ಕಿಂಗು
ಮತ್ತು ಇದು ಬಂದು ಮದುವೆ ಫಂಕ್ಷನ್ ಇರ್ಬೋದು, ಬರ್ಡೇ ಇರ್ಬೋದು, ಮತ್ತು ನಾಮಕರಣ, ಮತ್ತು ಎಂಗೇಜ್ಮೆಂಟ್ಸು,
ಸಣ್ಣ ಪುಟ್ಟ ಕಾರ್ಯಕ್ರಮ.
ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಎಲ್ಲ ಮಾಡ್ಬೋದು. ಭಾಳ ಚೆನ್ನಾಗಿದೆ. ಕ್ಯಾಟ್ರಿಂಗು ನಮ್ಮ ಕಡೆಯೇ ಇದೆ, ಅದು ಥರ ಮಾಡಿಕೊಡ್ತೀವಿ ಅದೆಲ್ಲ.
ಎಷ್ಟು ಬರ್ತದೆ ಸರ್ ಇದು? ಮುನ್ನೂರು ಜನ ಕುತ್ಕೊಬೋದಾ ಅಂತ?
ಹಾಂ ಹಾಂ ಏಳು ಪಾರ್ಕಿಂಗ್ ಪಾರ್ಕಿಂಗ್ ಐವತ್ತು ಕಾರ್ ಪಾರ್ಕಿಂಗ್ ಇದೆ ಸೆಲ್ಲರಲ್ಲಿ, ಎರಡು ಲಿಫ್ಟ್ ಇದೆ.
ಪಾರ್ಕಿಂಗ್ ಪಾರ್ಕಿಂಗ್ ಸರ್?
ಮತ್ತು ಸೀಟಿಂಗ್ ಕೆಪಾಸಿಟಿ ಬಂದು ಮುನ್ನೂರು. ಮತ್ತು ಡೈನಿಂಗ್ ಹಾಲ್ ಇದೆ. ಡೈನಿಂಗ್ ಹಾಲ್ ಬಂದು ಎಪ್ಪತ್ತೈದು ಜನ ಒಂದು ಟೈಮ್ಗೆ ಊಟ ಮಾಡ್ಬೋದು.
ಊಟ ಮಾಡ್ಬೋದು.
ಎಲ್ಲರೂ ಬಂದು ಇಲ್ಲಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕೆಂದು ಕೋಳ್ ಕೇಳ್ಕೊತೀನಿ.
ಸದು ಸದುಪಯೋಗ.